ಈ ಸಬ್ಸ್ಕ್ರೈಬ್ my channel ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಮನೋಜ್ಗೆ ಕಾರ್ ಶೋರೂಮ್ ಓನರ್ ಬೈತಾ ಇರ್ತಾರೆ, ಏನಯ್ಯ ಮಾಡಿಬಿಟ್ಟು ಬಂದಿದೀಯಾ, ಅದಕ್ಕೆ ನೀನು ಹೋಗೋದು ಬೇಡ ಅಂದಿದ್ದು, ನಾನು ಬೇಡ ಅಂದರೂ ನನ್ನ ಮಾತಿಗೆ ಎದುರಾಡಿ ಹೋಗಿ ಕೆಲಸ ಎಲ್ಲ ಹಾಳು ಮಾಡಿಬಿಟ್ಟು ಬಂದು ನಿಂತಿದೀಯಲ್ಲ ಅಂದಾಗ, ಸರ್ ನಾನು ಏನೂ ತಪ್ಪು ಮಾಡಿಲ್ಲ, ಆದರೆ ನಿಮಗೆ ಮರ್ಯಾದೆ ಇಲ್ದಂಗೆ ಮಾತಾಡ್ತಿದ್ರು ಅಂದಾಗ ಓನರ್, ಕಸ್ಟಮರ್ ಹಾಗೆ ಕಣಯ್ಯ, ನೀನು ಸೇಲ್ಸ್ ಮ್ಯಾನ್ ಆಗಿ ತಾಳ್ಮೆಯಿಂದ ಎಲ್ಲನೂ ಹೇಳ್ಕೊಡ್ಬೇಕು, ನಿನ್ನನ್ನು ಕೆಲ್ಸಕ್ಕೆ ಸೇರ್ಕೊಳ್ಳುವಾಗೆ ಹೇಳಿದೆ ತಾನೇ, ನೀನು ಆಲ್ಬಮ್ ತೋರಿಸೋದು, ಓವರಾಗಿ ಮಾತಾಡೋದು ಹಾಗೆಲ್ಲ ಮಾಡೋ ಹಾಗೆ ಇಲ್ಲ ಅಂತ ಅಂದಾಗ ಮನೋಜ್, ಸರ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಅವರು ನನ್ನ ಕೆಲಸನೇ ಬದಲಾಯಿಸ್ಬಿಡ್ತಿದ್ರು ಸರ್, ನನಗೆ ಚಿಕನ್ನು ಮಟನ್ನು ಥರ ಕೇಳ್ತಾರೆ, ಅದು ಅಲ್ಲದೆ ಅವ್ರ ಹೆಂಡತಿ ಪುದೀನ ಸೊಪ್ಪು ಥರ ಕೇಳ್ತಾರೆ ಸರ್ ಅಂದಾಗ ಓನರ್, ಆಗಲ್ಲ ಕಣಯ್ಯ, ಅವ್ರು ಹೇಳಿದ್ದನ್ನು ತಂದು ಕೊಟ್ಬಿಟ್ಟಿದ್ರೆ ನಿನ್ಗೇನಯ್ಯ ಆಗ್ತಿತ್ತು, ಅದರಿಂದ ನನಗೆ ಎಷ್ಟು ಲಾಸ್ ಆಯಿತು ನಿನಗೆ ಅಂದಾಗ ಮನೋಜ್, ಅಯ್ಯೋ ಇವರು ಹೋದರೆ ಹೋಗ್ಲಿ ಬಿಡಿ ಸರ್, ಬೇರೆ ಕಸ್ಟಮರ್ ಬರ್ತಾರಲ್ಲ, ಅವ್ರು ಬಂದಾಗ 20 ಲಕ್ಷದ ಕಾರ್ ಸೇಲ್ ಮಾಡಿ ತೋರಿಸ್ತೀನಿ ಸರ್ ಅಂದಾಗ ಓನರ್, ಏನಯ್ಯ ಮಾತಾಡ್ತಿದೀಯಾ, 2 ಕೋಟಿ ಲಾಭ ಬರುವಂಥ ಡೀಲ್ನ ಕ್ಯಾನ್ಸಲ್ ಮಾಡಿ 20 ಲಕ್ಷ ಡೀಲ್ ಬಗ್ಗೆ ಮಾತಾಡ್ತಿದೀಯಾ, ನಿನಗೇನು ತಲೆಯಲ್ಲಿ ಬುದ್ಧಿ ಇದೇನಯ್ಯ ಅಂದಾಗ ಮನೋಜ್, 2 ಕೋಟಿನ ಇದನ್ನು ಯಾಕೆ ಸರ್ ಮೊದಲೇ ಹೇಳಿಲ್ಲ ನೀವು ಅಂತ, ನಿನ್ಗೆ ಹೇಳಿನೇ ಎಲ್ಲ ಕೆಲಸ ಮಾಡ್ಬೇಕಂತಾರೆ. ಆಗ ಮನೋಜ್, ನೀವು ಏನು ಯೋಚನೆ ಮಾಡಬೇಡಿ ಸರ್, ಇದಕ್ಕಿಂತ ಜಾಸ್ತಿನೇ ಸೇಲ್ ಮಾಡಿ ತೋರಿಸ್ತೀನಿ, don't worry sir ಅಂದಾಗ, ನೀನು ಇನ್ನೂ ಇಲ್ಲೇ ಇದ್ದರೆ ನನ್ನನ್ನೇ ಸೇಲ್ ಮಾಡಿಬಿಡ್ತೀಯ, ಬರೀ ಬೊಗಳೆ ಬಿಡ್ತಾ ಇರ್ತೀಯ ಕಣಯ್ಯ, ನೀನು ಕಾರಲ್ಲ ಕರ್ಬೇವಿನ ಸೊಪ್ಪು ನಿನ್ನ ಕೈಲಿ ಸೇಲ್ ಮಾಡೋಕ್ಕೆ ಆಗಲ್ಲ, ನೀನು ನೋಡ್ದಾಗೆ ಅಂದ್ಕೊಂಡೆ ಅಂದಾಗ ಮನೋಜ್, ಯಾಕೆ ಸರ್ ಆಗಂತೀರಾ, ನಾನು ಎಷ್ಟೊಂದು ಡಿಗ್ರಿ ಮಾಡ್ಕೊಂಡಿದ್ದೀನಿ ಗೊತ್ತಾ ಅಂದಾಗ ಓನರ್, ಓಹೋ ಅದೊಂದೇ ನೀನು ಕೂತ್ಚಾದಲ್ಲಿ ಸಿಕ್ಕಿರೋದು, ಬಂದಾಗಲೇ ನನ್ನ ಸೀಟ್ ಮೇಲೆ ಆಸೆ ಪಟ್ಟಿದ್ದೆ ನೀನು, ಅಲ್ಲ ಕಣಯ್ಯ ತಿಂಗಳಿಗೆ 2-3 ಕಾರ್ ಸೇಲ್ ಆಗೋದೇ ಕಷ್ಟ, ಅಂಥದ್ರಲ್ಲಿ ಅವನು 30 ಕಾರ್ ಬುಕ್ ಮಾಡ್ತೀನಿ ಅಂತ ಹೇಳಿದ್ದ, ಕೈ ತುಂಬ ಕಮಿಷನ್ ಬರ್ತಿತ್ತು, ಆ ಕಮಿಷನ್ ದುಡ್ಡಲ್ಲಿ ಇವರಿಗೆಲ್ಲ ಬೋನಸ್ ಕೊಡೋಣ ಅಂದ್ಕೊಂಡಿದ್ದೆ, ಏ ಸುಮ್ಮನೆ ಆಗಲ್ಲ ಅಂತ ಬಂದಿದ್ರೆ ನಾನು ಹೇಗೋ ಮಾತಾಡಿ ಮ್ಯಾನೇಜ್ ಮಾಡ್ತಿದ್ದೆ, ಅದೇ ನಿನ್ನ ಬಾಯಲ್ಲಿ ಬಂದಿರೋ ಮಾತಿಂದ ನನ್ನ ಫೋನೇ ರಿಸೀವ್ ಮಾಡ್ತಿಲ್ಲ ಅವನು, ಎಲ್ಲ ಹಾಳು ಮಾಡಿಬಿಟ್ಟೆ, ಛೇ ನೀನು ಯಾವ ಕೆಲಸಕ್ಕೂ ಲಾಯಕ್ಕಿಲ್ಲ, ಇನ್ನು ಮುಂದೆ ನಿನಗೆ ಇಲ್ಲಿ ಕೆಲಸ ಇಲ್ಲ ಹೋಗು ಅಂದಾಗ ಮನೋಜ್, ಪ್ಲೀಸ್ ಸರ್ ಇನ್ನೊಂದ್ಸಲ ಈಗಾಗಲ್ಲ ಅಂತಾನೆ. ಆಗ ಓನರ್, ಇಲ್ಲಿ ಕೆಲಸ ಇಲ್ಲ ಹೋಗು ಅಂತ ಹೇಳ್ತಾನೆ. ಈಗ ಮೀನಾ ಮನೆಗೆ ಬಂದು, ಮೀನಾ ಮೀನಾ ಏನು ಸಾಂಬಾರು ಮಾಡಿದೀಯಾ, ಸಖತ್ತಾಗಿ ಸ್ಮೆಲ್ ಬರ್ತಾ ಇದೆ, ನಮ್ಮೂರಲ್ಲಿ ನಮ್ಮ ಲಕ್ಕಿ ಹೀಗೆ ಅಡುಗೆ ಮಾಡಿದರೆ ಹೀಗೆ ಬರ್ತಾ ಇತ್ತು, ಏನು ಸ್ಪೆಷಲ್ಲು ಅಂದಾಗ ಕನಕ, ನೀವು ಬರ್ತೀರಾ ಅಂದಮೇಲೆ ವಿಶೇಷ ಇರುತ್ತಲ್ವಾ ಬಾವ ಅಂತಾಳೆ. ಆಗ ಸೂರ್ಯ, ಅದು ಹೊಟ್ಟೆ ಸ್ವಲ್ಪ ಹಸಿದಾಯ್ತು ಅದಕ್ಕೆ ಊಟಕ್ಕೆ ಬರ್ತೀನಿ ಅಂದೆ, ಸುಮ್ಮನೆ ನಿಮಗೆಲ್ಲ ತೊಂದರೆ ಆಯಿತೋ ಏನೋ ಅಂದಾಗ ಮೀನಾ ಕುಸುಮಗೆ, ಅಮ್ಮ ಅವ್ರನ್ನ ಕೂತ್ಕೊಳ್ಳೋಕೆ ಹೇಳು ಅಂದಾಗ ಕುಸುಮ, ಅಳಿಯಂದ್ರೆ ಕೂತ್ಕೊಳ್ಳಿ ಅಂತಾರೆ. ಆಗ ಮಂಜ ಬಂದು, ಬಾವ ಯಾವಾಗ ಬಂದ್ರಿ, ಅಕ್ಕ ಗ್ಲಾಸ್ ತಗೋ ಬಾ ಅಂತ ಹೇಳ್ದಾಗ ಸೂರ್ಯ, ಗ್ಲಾಸ್ ಯಾಕೆ ಅಂದಾಗ ಮಂಜ ಜ್ಯೂಸ್ ಕುಡಿಯೋದಕ್ಕೆ ಬಾವ ಅಂತಾನೆ. ಆಗ ಸೂರ್ಯ, ಅದೆಲ್ಲ ಬೇಡ, ಮೀನಾ ತುಂಬ ಹೊಟ್ಟೆ ಹಸಿತಿದೆ, ಊಟಕ್ಕೆ ರೆಡಿ ಮಾಡಮ್ಮ ಅಂದಾಗ ಕನಕನು ಮೀನನು ರೆಡಿ ಮಾಡೋಕ್ಕೆ ಹೋಗ್ತಾರೆ. ಆಗ ಸೂರ್ಯ ಕೈ ತೊಳ್ಕೊಬತ್ತೀನಿ ಅತ್ತೆ ಅಂತ ಹೋಗ್ತಾರೆ. ಆಗ ಕುಸುಮಗೆ ಟೆನ್ಷನ್ ಆಗ್ತಿರುತ್ತೆ. ಇಲ್ಲಿ ರಂಗನಾಥ್ಗೆ ವಾಸುದೇವ್ ಫೋನ್ ಮಾಡಿ ನಿನ್ನ ಈಗಲೇ ನೋಡಬೇಕು ಅಂದಾಗ ರಂಗನಾಥ್, ಯಾಕೆ ಸರ್ ಅವತ್ತು ಕೋರ್ಟಲ್ಲಿ ನನ್ನ ನೋಡ್ತಾ ಇರೋದು ಇದೇ ಕೊನೆ ಅಂತ ಹೇಳಿದ್ರಿ, ಯಾಕೆ ಇವಾಗ ಇನ್ನೊಂದ್ಸಲ ನೋಡಿ ಕೊನೆ ಅಂತ ಹೇಳೋದಿಕ್ಕ ಅಂದಾಗ ವಾಸುದೇವ್ ಆಗಲ್ಲ, ನಾನು ಬೇರೆ ವಿಷಯ ಮಾತಾಡಬೇಕು, ನಮ್ಮನೆಗೆ ಬನ್ನಿ ಅಂದಾಗ ರಂಗನಾಥ್ ದುಡ್ಡು ವಿಷಯವಾಗಿ ನಿಮ್ಮ ಮನೆಗೆ ಎಷ್ಟೊಂದು ಸಲ ಬಂದೆ, ಆವಾಗ ನೀವು ಒಂಚೂರು ಮರ್ಯಾದೆನೇ ಕೊಟ್ಟಿಲ್ಲ ನನಗೆ. ಕೋಟೆ ಡಿಸೈಡ್ ಮಾಡ್ತು, ನಾನು ಯೂನಿಯನ್ ಆಫೀಸಲ್ಲಿ ಇದ್ದೀನಿ, ನೀವೇ ಬನ್ನಿ, ಏನು ಮಾತಾಡಬೇಕು ಅಲ್ಲೇ ಕೇಳ್ತೀನಿ ಅಂತ ಹೇಳಿದಾಗ ವಾಸುದೇವ್ ನಾನು ಅಲ್ಲಿಗೆ ಬರಲ್ಲ, ಯಾವ ಜಾಗ ಅಂತ ಬೇರೆದು ಹೇಳು, ಅಲ್ಲಿಗೆ ಬರ್ತೀನಿ ಅಂದಾಗ ರಂಗನಾಥ್ ನಾನು ಫ್ರೀ ಇದ್ದಾಗ ಹೇಳ್ತೀನಿ ಅಂತ ಹೇಳಿ ಫೋನ ಇಡ್ತಾನೆ. ಪಾರ್ಲರ್ಗೆ ಬಂದು ಕೆಲಸ ಬಿಟ್ಟು ಬಂದಿದ್ದೀನಿ ಅಂತ ರೋಹಿಣಿ ಹತ್ರ ಹೇಳಿದ್ರೆ ಅವಳು ಹೇಗೆ ರಿಯಾಕ್ಷನ್ ಮಾಡ್ತಾಳೋ ಅಂತ ಅನ್ಕೋತಿರ್ತಾನೆ. ಅಲ್ಲಿ ರೋಹಿಣಿ ಕೆಲಸಕ್ಕೆ ಬಂದಿರಲ್ಲ, ಪಾರ್ಲರ್ಗೂ ಬಂದಿರಲ್ಲ. ಆಗ ಮನೋಜ್ ರೋಹಿಣಿಗೆ ಫೋನ್ ಮಾಡ್ತಾನೆ. ಆಗ ರೋಹಿಣಿ ಮಗ ಕಿಶನ್ಗೆ ಊಟ ಮಾಡಿಸ್ತಿದ್ದಾಳೆ, ಫೋನ್ ಬರುತ್ತೆ. ಆಗ ಕಿಶನ್ಗೆ ನೀನು ಮಾತಾಡಬೇಡ, ಸೈಲೆಂಟಾಗಿ ಇರಬೇಕು, ಸೈಲೆಂಟಾಗಿದ್ದರೆ ಚಾಕ್ಲೇಟ್ ಕೊಡಿಸ್ತೀನಿ ಅಂತ ಎದ್ದು ಬಂದು ಫೋನ್ ರಿಸೀವ್ ಮಾಡ್ತಾಳೆ. ಆಗ ಮನೋಜ್ ರೋಹಿಣಿ ಎಲ್ಲಿದ್ದೀಯಾ ಅಂದಾಗ ರೋಹಿಣಿ ನಾನು ಪಾರ್ಲರ್ ಇದ್ದೀನಿ ಮನೋಜ್ ಅಂದಾಗ, ಆಗಿದ್ರೆ ನಿಮ್ಮ ಸ್ಟಾಪು ಸುಳ್ಳು ಹೇಳಿದ್ರ ನನ್ನ ಹತ್ರ ಅಂದಾಗ ರೋಹಿಣಿ ಸ್ಟಾಪ ಅಂತ ಕೇಳ್ತಾಳೆ. ಆಗ ಮನೋಜ್ ನಾನು ನಮ್ಮ ಪಾರ್ಲರ್ ಹತ್ರ ಇದ್ದೀನಿ, ನೀನು ಇಲ್ಲಿಗೆ ಬಂದಿಲ್ಲ ಅಂತ ಹೇಳಿದ್ರು, ಎಲ್ಲಿದೆಯಾ ನೀನು ಅಂದಾಗ ರೋಹಿಣಿ ಗಾಬರಿಯಾಗಿ ಅಯ್ಯೋ ನಾನು ಹೇಳಿದ್ದು ಆ ಪಾರ್ಲರ್ ಅಲ್ಲ, ಫ್ರೆಂಡು ಯಾವುದೋ ವೆಡ್ಡಿಂಗ್ ಒಪ್ಕೊಂಡಿದ್ದಾಳೆ, ಜಾಸ್ತಿ ಕೆಲಸ ಇದೆ, ಎಲ್ಪ್ ಮಾಡು ಅಂತ ಕರೆದು ಅಲ್ಲಿಗೆ ಬಂದಿದ್ದೀನಿ ಅಂದಾಗ ಮನೋಜ್ ಎಲ್ಪ ಅಂದರೆ ದುಡ್ಡು ಗಿಡ್ಡು ಕೊಡಲ್ವಾ ಅಂದಾಗ ರೋಹಿಣಿ ಕೊಡ್ತಾರಪ್ಪ ಕೊಡ್ತಾರೆ, ತಗೋ ಬರ್ತೀನಿ. ಸರಿ ನೀನೇನು ಇಷ್ಟು ಬೇಗ ಬಂದಿದ್ದೀಯಾ, ಕೆಲಸ ಮುಗೀತಾ ಅಂದಾಗ ಮನೋಜ್ ಮುಗ್ದೋಯ್ತು ಅಂದರೆ ಇವತ್ತು ಕೆಲಸ ಮುಗೀತು ಅಂದೆ ಅಂದಾಗ ರೋಹಿಣಿ ಸರಿ ಇನ್ನು ನೀನು ಮನೆಗೋಗು, ನಾನು ಸಂಜೆ ಬರ್ತೀನಿ ಅಂತ ಹೇಳ್ತಾಳೆ. ಇಲ್ಲಿ ಸೂರ್ಯ ಮೀನಾ ಊಟ ಬಡಿಸ್ತಾ ಇರ್ತಾಳೆ. ಆಗ ಸೂರ್ಯ ಮಂಜಿಗೆ ನೀನು ಕೂತ್ಕೊಳ್ಳೋ ಅಂದಾಗ ನೀವು ಊಟ ಮಾಡಿ ಬಾವ, ನಾವು ಆಮೇಲೆ ಮಾಡ್ತೀನಿ ಅಂದಾಗ ಸೂರ್ಯ ಆಮೇಲೆ ಏನೂ ಇಲ್ಲ ಇವಾಗೇ ಕೂತ್ಕೋಬೇಕು, ಕನಕ ನೀನು ಕೂತ್ಕೋ ಅಂದಾಗ ಕುಸುಮ ಅಳಿಯಂದ್ರೆ ನೀವು ಬೇಗ ಅನ್ಬೇಕಾದ್ರೆ ಎಲ್ಲರೂ ಕುಸುಮನೇ ನೋಡ್ತಿರ್ತಾರೆ. ಆಗ ಅಲ್ಲ ಅಲ್ಲ ನೀವು ಮೊದಲು ಊಟ ಮಾಡಿ, ನಾವು ಆಮೇಲೆ ಊಟ ಮಾಡ್ತೀವಿ ಅಂದಾಗ ಸೂರ್ಯ ಅದು ನಾನು ಮನೇಲೂ ಒಬ್ಬನೇ ಊಟ ಮಾಡೋದು, ಇಲ್ಲೂ ಹೀಗೆ ಒಬ್ಬನೇ ಊಟ ಮಾಡಬೇಕಾ, ನನ್ನೇ ಕೆಕ್ಕರ್ಸ್ಕೊಂಡು ನೋಡ್ತಾ ಇರ್ತೀರಾ, ಕೂತ್ಕೊಳ್ಳೋ ಮಂಜ ಕೂತ್ಕೋ ಕನಕ ಅಂತ ಹೇಳಿ ಎಲೆ ಹಾಕಿ ಸೂರ್ಯನೇ ಊಟ ಬಡಿಸ್ತಾ ಇರ್ತಾರೆ. ಆಗ ಮೀನಾ ಸೂರ್ಯಗೆ ರೀ ಮನೇಲಿ ಅಡುಗೆನೇ ಮಾಡಿಲ್ವಾ ಅಂತ ಕೇಳಿದಾಗ ಸೂರ್ಯ ಇಲ್ಲ, ಎಲ್ಲ ಪಾತ್ರೆನೂ ತೊಳೆದ್ಬಿಟ್ಟು ದಬಾಕ್ಬಿಟ್ಟಿದ್ರು, ಏನಿದು ಏನು ಮಾಡಿಲ್ವಾ ಅಂತ ಸಕ್ಕರೆ ಬೆಲ್ಲನ ಕೇಳಕ್ಕೋದ್ರೆ ಅವರು ಮಲ್ಕೋಬಿಟ್ಟಿದ್ರು ಅಂತ ಹೇಳ್ತಾರೆ. ಆಗ ಮೀನಾ ಮಾವ ಏನು ಊಟ ಮಾಡಿದ್ರು ಅಂದಾಗ ಸೂರ್ಯ ಅವರು ಯೂನಿಯನ್ ಆಫೀಸಲ್ಲೇ ಊಟ ಮಾಡ್ಕೊ ಬರ್ತೀನಿ ಅಂದರು ಅಂದಾಗ ಕನಕ ಬಾವ ಹೊಸ ಸೊಸೆ ಇದಾರಲ್ಲ ಅವರು ಅಡುಗೆ ಮಾಡಲ್ವಾ ಅಂದಾಗ ಸೂರ್ಯ ಪೌಡರ್ ಅಮ್ಮನ ಆಕೆ ಅಡುಗೆ ಮಾಡಲ್ಲ, ಊಟ ಮಾತ್ರ ಮಾಡ್ತಾಳೆ, ಅದು ಅಪರೂಪಕ್ಕೆ, ಬರೀ ABC juice ಮಾತ್ರ ಕುಡ್ಕೊಂಡು ಇರ್ತಾರೆ. ಅಕ್ಕ ನಿನಗೆ ಏನು ಹೇಳಿಲ್ವಾ ಅಂದಾಗ ಮೀನಾ ರೀ ನೀವು ಫಸ್ಟು ಊಟ ಮಾಡಿ, ನೀವು ಬೆಳಗ್ಗೆನೇ ಬರ್ತೀನಿ ಅಂತ ಹೇಳಿದ್ರೆ ಇನ್ನೂ ಜಾಸ್ತಿ ಅಡುಗೆನೇ ಮಾಡ್ತಿದ್ದೆ ಅಂದಾಗ ಸೂರ್ಯ ಏ ಮೀನಾ ನನಗೆ ಇರೋದು ಒಂದೇ ಹೊಟ್ಟೆ, ಇಷ್ಟೊಂದು ಮೆನು ಮಾಡಿದೀಯಾ ಹೋಟೆಲ್ ಮೆನು ಇದ್ದಾಗ. ಮೀನಾ ಹೊಟ್ಟೆ ತುಂಬ ಊಟ ಮಾಡಿ ಅಂದಾಗ ಸೂರ್ಯ ಮೀನಾ ಬರೀ ವಾಸನೆಗೆ ಹಸುವು ಓಡೋಗ್ಬಿಡುತ್ತಮ್ಮ ಅಂತ ತಿಂತ ಸೂಪರಾಗಿದೆ ಅಮ್ಮ ಮೀನಾ, ನೀನು ಮಾಡಿದ ಅತ್ತೆ ಮಾಡಿದ ಅಂದಾಗ ಕನಕ ಬಾವ ನೀವು ಬರ್ತೀರಿ ಅಂತ ಗೊತ್ತಾದ ತಕ್ಷಣ ಅಕ್ಕನೇ ಮಾಡಿರೋದು ಅಂತ ಹೇಳ್ತಾಳೆ. ಆಗ ಮೀನಾ ಊಟನ ಬಡಿಸ್ತಾ ಇರ್ತಾಳೆ. ಸೂರ್ಯ ನನಗೆ ಆಗ್ತಿದೆಯಲ್ಲ ಮಂಜುನ್ಗೂ ಹಾಕು ಅಂತ ಹೇಳ್ತಾ ಇರ್ತಾರೆ. ಆಗ ಕುಸುಮ ಟೆನ್ಷನಲ್ಲಿ ಅಳಿಯಂದ್ರೆ ಬೇಗ ತಿನ್ನಿ ಟೈಮ್ ಆಗ್ತಿದೆ ಅಂದಾಗ ಸೂರ್ಯ ಏನಂದ್ರಿ ಅತ್ತೆ ಅಂತ ಕೇಳ್ತಾರೆ. ಮೀನಾ ಕುಸುಮಗೆ ಅಮ್ಮ ಅಂತ ಅಂದಾಗ ಆಗಲ್ಲ ನಾನು ಹೇಳಿದ್ದು, ಹೊರಗಡೆ ದುಡಿಯೋ ಗಂಡಸು ಟೈಮ್ ಕರೆಕ್ಟಾಗಿ ಊಟ ಮಾಡಬೇಕು ಅಲ್ವಾ ಅಂತ ಹೇಳಿದ್ದಕ್ಕೆ ಸೂರ್ಯ ಹೌದೌದು ಅದು ನಿಜನೇ, ಇವತ್ತು ಸಕ್ಕರೆ ಅಡುಗೆ ಮಾಡಿರೋದಕ್ಕೆ ಇದಂಥ ಒಳ್ಳೆ ಊಟ ಸಿಗ್ತಾ ಇದೆ, ದಿನ ಸಕ್ಕರೆ ಬೆಲ್ಲ ಅಡುಗೆ ಮಾಡದೇ ಇದ್ದರೆ ಇಲ್ಲೇ ಬಂದು ಊಟ ಮಾಡ್ಬೋದು ಅಂದಾಗ ಕುಸುಮ ದಿನ ಇಲ್ಲೇ ಬರ್ತೀರಾ ಅಳಿಯಂದರೆ ಅಂದಾಗ ಕುಸುಮನೇ ನೋಡ್ತಾ ಇರ್ತಾರೆ. ಆಗ ಸುಮ್ಮನೆ ಯಾಕೆ ತೊಂದರೆ ಅಂತ ಅಂದಾಗ ಸೂರ್ಯ ಅತ್ತೆ ಒಳ್ಳೆ ಊಟ ಸಿಗುತ್ತೆ ಅಂದರೆ ಎಷ್ಟು ದೂರ ಬೇಕಾದರೂ ಹೋಗ್ಬೋದು ಅಂತ ತಿಳಿದವರು ಹೇಳಿದ್ದಾರೆ ಅಂದಾಗ ಕನಕ ಬಾವ ದಿನ ಊಟಕ್ಕೆ ಬನ್ನಿ, ಅಕ್ಕ ವೆರೈಟಿ ವೆರೈಟಿ ಅಡುಗೆ ಮಾಡಿ ಹಾಕ್ತಾಳೆ, ಕನಕಗೆ ಬಾಯಿ ಮುಚ್ಕೊಂಡು ತಿನ್ನಿ ಅಂತಾರೆ. ಆಗ ಕನಕ ಅಮ್ಮ ಬಾಯಿ ಮುಚ್ಕೊಂಡು ಹೇಗಮ್ಮ ತಿನ್ನೋದು ಅಂದಾಗ ಕುಸುಮ ಮಾತಾಡ್ದಂಗೆ ತಿನ್ನು ಅಂದಾಗ ಸೂರ್ಯ ಹೌದೌದು ಮಾತಾಡ್ಕೊಂಡು ತಿಂದರೆ ತಿಂದಿದ್ದು ಮೈಗತ್ತಲ್ವಂತೆ ಹಂಗಂತ ಲಕ್ಕಿ ಹೇಳಿದ್ದಾರೆ, ಸೈಲೆಂಟಾಗಿ ತಿನ್ನಿ ಅತ್ತೆ ನಿಮ್ಮ ಊಟ ಮಾಡಿ ಬನ್ನಿ ಅಂತ ಅಂದಾಗ ಕುಸುಮ ನೀವು ಮಾಡಿ ಅಳಿಯಂದರೆ ನಾನು ಆಮೇಲೆ ಮಾಡ್ತೀನಿ, ಮೀನಾ ಅಳಿಯಂದ್ರಿಗೆ ಇನ್ನೂ ಸ್ವಲ್ಪ ಬಡಿಸು ಅಂದಾಗ ಸೂರ್ಯ ಬೇಡ ಬೇಡ ಅಂದಾಗ ಕುಸುಮ ಅಳಿಯಂದರೆ ಸಾಕ ಅಂದಾಗ ಕನಕ ಯಾಕಮ್ಮ ಈಗಾಡ್ತಿದೀಯ, ಊಟ ಕೂತಿರೋದೇ ಇವಾಗ, ಅಕ್ಕ ಬಾವಂಗೆ ಬಡಿಸು ಅಂದಾಗ ಬಡಿಸ್ತಾ ಇರ್ತಾರೆ. ಆಗ ಸೂರ್ಯ ನಾನೊಬ್ಬಗೆ ಬಡಿಸಿದ್ರೆ ಹೇಗೆ, ಎಲ್ಲ ಖಾಲಿ ಆಗ್ಬಿಡಲ್ವಾ, ಮಂಜುಂಗೂ ಬಡಿಸು ಅಂತ ಹೇಳಿ ಬಡಿಸಿ ಕಲಸಿ ಕೊಡ್ತಿರ್ತಾನೆ.